ನನಗೆ ಕುಳಿತುಕೊಳ್ಳುವುದಕ್ಕೆ ಸಮಯವಿಲ್ಲ, ನನಗೆ ಮಾತನಾಡುವುದಕ್ಕೆ ಸಮಯವಿಲ್ಲ, ನನಗೆ ಅಡುಗೆ ಮಾಡುವುದಕ್ಕೆ ಸಮಯವಿಲ್ಲ. ಇಂಥ ವಾಕ್ಯಗಳನ್ನು ನಾವು ಡೈಲಿ ಲೈಫಲ್ಲಿ ಬಳಸ್ತೀವಿ. ಇವುಗಳನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಅಂತ ಗೊತ್ತಾ? ಗೊತ್ತಿಲ್ವಾ? Don't worry, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕಲಿಯೋಣ ಅಂತ. ಫಸ್ಟ್ ಒನ್ ನೋಡಿ, ನನಗೆ ಕುಳಿತುಕೊಳ್ಳುವುದಕ್ಕೆ ಸಮಯವಿಲ್ಲ, ನನಗೆ ತುಂಬ ಕೆಲಸವಿದೆ, ನಾನು ಹೋಗಬೇಕು, ಕುಳಿತುಕೊಳ್ಳೋದಕ್ಕೆ ನನಗೆ ಸಮಯವಿಲ್ಲ. ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? I don't have time to sit. I don't have time to plus ವರ್ಬ್ನ ಮೊದಲನೇ ರೂಪವನ್ನು ಬಳಸಿ ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನು ನಾವು ಕ್ರಿಯೇಟ್ ಮಾಡ್ತೀವಿ. I don't have time to sit. ನನಗೆ ಕುಳಿತುಕೊಳ್ಳುವುದಕ್ಕೆ ಸಮಯವಿಲ್ಲ. ಮುಂದಿನ ಎಕ್ಸಾಂಪಲ್ ನೋಡೋಣ. ನನಗೆ ಮಾತನಾಡುವುದಕ್ಕೆ ಸಮಯವಿಲ್ಲ. I don't have time to talk. ನನಗೆ ತುಂಬ ಕೆಲಸ ಇದೆ, ನಾನು ಬ್ಯುಸಿ ಇದ್ದೀನಿ, ನನಗೆ ಮಾತನಾಡುವುದಕ್ಕೆ ಸಮಯವಿಲ್ಲ. I don't have time to talk. Next example ನೋಡಿ, ನನಗೆ ಇದನ್ನು ಮಾಡುವುದಕ್ಕೆ ಸಮಯವಿಲ್ಲ, ನನಗೆ ಬೇರೆ ಕೆಲಸ ಇದೆ, ಇದನ್ನು ಮಾಡುವುದಕ್ಕೆ ಸಮಯವಿಲ್ಲ. I don't have time to do this. I don't have time to do this. ನನಗೆ ಇದನ್ನು ಮಾಡೋದಕ್ಕೆ ಸಮಯವಿಲ್ಲ. ನೆಕ್ಸ್ಟ್ ಒನ್, ನನಗೆ ಬರೆದುಕೊಳ್ಳುವುದಕ್ಕೆ ಸಮಯವಿಲ್ಲ. ರೈಟ್, ನನಗೆ ಬರೆದುಕೊಳ್ಳುವುದಕ್ಕೆ ಸಮಯವಿಲ್ಲ. I don't have time to write. ನನಗೆ ಬರೆದುಕೊಳ್ಳೋದಕ್ಕೆ ಸಮಯವಿಲ್ಲ. ನಾನು ಫೋಟೋ ತಗೋತೀನಿ, ಅಷ್ಟು ಬರ್ಕೊಳ್ಳೋಷ್ಟು ನನಗೆ ಸಮಯವಿಲ್ಲ. I don't have time to write. Next one, ನನಗೆ ಜಿಮ್ ಹೋಗುವುದಕ್ಕೆ ಸಮಯವಿಲ್ಲ, ನನಗೆ ತುಂಬ ಕೆಲಸ ಇದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? I don't have time to go gym. I don't have time to go gym. ನನಗೆ ಜಿಮ್ ಹೋಗುವುದಕ್ಕೆ ಸಮಯವಿಲ್ಲ. ನೆಕ್ಸ್ಟ್ ಒನ್ ನೋಡಿ, ನನಗೆ ಮೂವಿ ನೋಡುವುದಕ್ಕೆ ಸಮಯವಿಲ್ಲ. I don't have time to watch movie. ನನಗೆ ಮೂವಿ ನೋಡುವುದಕ್ಕೆ ಸಮಯವಿಲ್ಲ. I don't have time to watch movie. Next example ನೋಡಿ, ನನಗೆ ಅಡುಗೆ ಮಾಡುವುದಕ್ಕೆ ಸಮಯವಿಲ್ಲ. ನಾನು ಅರ್ಜೆಂಟಾಗಿ ಹೋಗಬೇಕು, ಕೆಲಸ ಇದೆ, ಅಡುಗೆ ಮಾಡುವುದಕ್ಕೆ ಸಮಯವಿಲ್ಲ. I don't have time to cook. I don't have time to cook. Next one, ನನಗೆ ಪುಸ್ತಕಗಳು ಓದುವುದಕ್ಕೆ ಸಮಯವಿಲ್ಲ. ನನಗೆ ಪುಸ್ತಕಗಳು ಓದುವುದಕ್ಕೆ ಸಮಯವಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I don't have time to read books. I don't have time to read books. Next ನೋಡಿ, ನನಗೆ ಶಾಪಿಂಗ್ ಹೋಗುವುದಕ್ಕೆ ಸಮಯವಿಲ್ಲ. I don't have time to go shopping. I don't have time to go shopping. Next one, ನನಗೆ ಕಾಯುವುದಕ್ಕೆ ಸಮಯವಿಲ್ಲ. ನಾನು ಕಾಯೋಕ್ಕಾಗಲ್ಲ, ವೇಟ್ ಮಾಡೋಕ್ಕಾಗಲ್ಲ. I don't have time to wait. I don't have time to wait. Next example, ನನಗೆ ಇದರ ಬಗ್ಗೆ ಮಾತನಾಡುವುದಕ್ಕೆ ಸಮಯವಿಲ್ಲ. ಆಮೇಲೆ ಮಾತಾಡೋಣ, ಈಗ ನನಗೆ ಸಮಯವಿಲ್ಲ. I don't have time to talk about this. I don't have time to talk about this. Next ನೋಡಿ, ನನಗೆ ಇದರ ಬಗ್ಗೆ ಯೋಚನೆ ಮಾಡುವುದಕ್ಕೆ ಸಮಯವಿಲ್ಲ. ನನಗೆ ಇದರ ಬಗ್ಗೆ ಯೋಚನೆ ಮಾಡುವುದಕ್ಕೆ ಸಮಯವಿಲ್ಲ. ಈ ಒಂದು ವಾಕ್ಯವನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you.